ಹೇ ಫ್ರೆಂಡ್ಸ್, ಹೇಗಿದ್ದೀರಾ? ಒಂದ್ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಫ್ರೆಂಡ್ ಲಿಸ್ಟ್ನಲ್ಲಿ ತುಂಬಾ ಸೈಲೆಂಟಾಗಿ ತನ್ ಪಾಡಿಗ್ ತಾನಿರೋ ಒಬ್ಬ ಫ್ರೆಂಡ್ ಇದ್ದಾನಾ ಅಥವಾ ಇದ್ದಾಳಾ? ಅವರೇ ನಿಮ್ ಗ್ರೂಪ್ನಲ್ಲಿ ಎಲ್ರಿಗಿಂತ ಪವರ್ಫುಲ್ ಮತ್ತು ಡೇಂಜರಸ್ ವ್ಯಕ್ತಿ ಅಂದ್ರೆ ನಂಬ್ತೀರಾ? ಹೌದು, ಇವತ್ ನಾವು ಮಾತಾಡ್ತಿರೋದು ವೃಶ್ಚಿಕ ರಾಶಿ ಅಂದ್ರೆ ಸ್ಕಾರ್ಪಿಯೋ ಬಗ್ಗೆ. ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಗುರು. ಇವತ್ತವರ ಇಪ್ಪತ್ತೊಂದು ಸೀಕ್ರೆಟ್ಸ್ ರಿವೀಲ್ ಮಾಡೋಣ. ಕೊನೆವರೆಗೂ ನೋಡಿ, ಶಾಕ್ ಆಗೋದ್ ಗ್ಯಾರಂಟಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ರಹಸ್ಯಗಳು ಭಾಗ ಒಂದು. ಒಂದು, ಭಯಂಕರ ಪ್ಯಾಷನೇಟ್. ಇವರು ಯಾವುದೇ ಕೆಲಸ ಮಾಡಿದ್ರೂ ಪೂರ್ತಿ ಜೀವ ಹಾಕಿ ಮಾಡ್ತಾರೆ. ಪ್ರೀತಿಯಾದ್ರೂ ಸರಿ, ದ್ವೇಷ ಆದ್ರೂ ಸರಿ, ಎಲ್ಲದ್ರಲ್ಲೂ ನೂರಕ್ಕೆ ನೂರು ಪರ್ಸೆಂಟ್. ಇವರು ಯಾವುದನ್ನೂ ಅರ್ಧಂಬರ್ಧ ಮಾಡಲ್ಲ. ಒಂದೋ ಪೂರ್ತಿ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡೋದೇ ಇಲ್ಲ. ಇವರ ಈ ಗುಣವೇ ಇವರನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಎರಡು, ಸೂಪರ್ ಇಂಟೆಲಿಜೆಂಟ್. ಇವರ ತಲೆ ಇದೆಯಲ್ಲ, ಅದು ಕಂಪ್ಯೂಟರ್ಗಿಂತ ಫಾಸ್ಟು. ಸುಮ್ನೆ ಯಾರೋ ಹೇಳಿದ್ನೆಲ್ಲ ನಂಬಲ್ಲ, ಪ್ರೂಫ್ ಇದ್ರೆ ಮಾತ್ರ ಒಪ್ಕೋತಾರ. ಇವರು ಜನರ ಮಾತಿನ ಹಿಂದಿನ ಉದ್ದೇಶವನ್ನು ಸುಲಭವಾಗಿ ಕಂಡುಹಿಡಿತಾರೆ. ಇವರ ಹತ್ತಿರ ಸುಳ್ಳು ಹೇಳಿ ಪಾರಾಗೋದು ತುಂಬಾ ಕಷ್ಟ. ಮೂರು, ಸೀಕ್ರೆಟ್ ಕೀಪರ್. ಇವರ ಬಗ್ಗೆ ತಿಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಗುರು. ತಮ್ಮ ಪರ್ಸನಲ್ ವಿಚಾರಗಳನ್ನ ಎಲ್ರ ಜೊತೆ ಹಂಚ್ಕೊಳ್ಳಲ್ಲ, ತುಂಬಾ ರಹಸ್ಯ ಕಾಪಾಡ್ತಾರೆ. ಆದ್ರೆ ನೀವು ಇವ್ರಿಗೊಂದ್ ಸೀಕ್ರೆಟ್ ಹೇಳಿದ್ರೆ ಅದು ಅವರ ಸಮಾಧಿ ಸೇರೋವರೆಗೂ ಹೊರಗ್ ಬರಲ್ಲ. ಅಷ್ಟು ನಂಬಿಕಸ್ಥರು ಇವ್ರು. ನಾಲ್ಕು, ಡೌಟ್ ಪಾರ್ಟಿಗಳು. ಇವ್ರು ಯಾರನ್ನು ಬೇಗ ನಂಬಲ್ಲ. ಎಲ್ಲರೂ ಒಳ್ಳೆಯವರಲ್ಲ ಅಂತ ಒಂದು ಡೌಟ್ ಇಟ್ಕೊಂಡೇ ಇರ್ತಾರೆ. ಇದು ಅವರ ಕೆಟ್ಟ ಗುಣ ಅಲ್ಲ, ಬದ್ಲಾಗಿ ತಮ್ಮನ್ ತಾವು ರಕ್ಷಿಸ್ಕೊಳ್ಳೋ ಒಂದು ವಿಧಾನ. ಒಮ್ಮೆ ನೋವು ಅನುಭವಿಸಿದ್ರೆ ಮತ್ತೆ ಆ ತಪ್ಪನ್ನು ಮಾಡಲ್ಲ. ಐದು, ಗುರಿ ತಲುಪುವರೆಗೂ ನಿದ್ದೆ ಇಲ್ಲ. ಏನಾದ್ರೂ ಒಂದನ್ನ ಸಾಧಿಸ್ಬೇಕು ಅಂತ ತಲೆಗ್ ಬಂದ್ರೆ ಮುಗೀತು, ಅದನ್ನ ಮುಗಿಸೋವರೆಗೂ ಸೈಲೆಂಟಾಗಿ ಕೆಲ್ಸ ಮಾಡ್ತಾನೆ ಇರ್ತಾರೆ. ಅವರ ದಾರಿನಲ್ಲಿ ಯಾರು ಅಡ್ಡ ಬಂದ್ರೂ ಕೇರ್ ಮಾಡಲ್ಲ. ಇಡೀ ಜಗತ್ತು ಒಂದ್ ಕಡೆ ಇದ್ರೆ ಇವರ ಗಮನ ಮಾತ್ರ ಗುರಿ ಮೇಲೇ ಇರುತ್ತೆ. ಇವರ ಗುರಿ, ಇವರ ಪ್ಲಾನ್ ಎಲ್ಲ ಓಕೆ. ಆದ್ರೆ ಇವ್ರನ್ನೇನಾದ್ರೂ ಕೆಣಕಿದ್ರೆ ಶಾಂತವಾಗಿರೋ ಇವರ ಇನ್ನೊಂದ್ ಮುಖ ಇದೆ, ಅದ್ ಹೇಗಿರತ್ತೆ ಅಂತ ಹೇಳ್ತೀನಿ. ಜೊತೆಗೆ ಇವ್ರನ್ ಯಾಕೆಲ್ರೂ ಮ್ಯಾಗ್ನೆಟ್ ತರ ಅಂತಾರೆ ಅನ್ನೋ ಸೀಕ್ರೆಟ್ ಕೂಡ ರಿವೀಲ್ ಮಾಡ್ತೀನಿ, ನೋಡ್ತಾ ಇರಿ. ರಹಸ್ಯಗಳು ಭಾಗ ಎರಡು. ಆರು, ಕೆಣಕಿದ್ರೆ ಖಲಾಸ್. ನೋಡಕ್ಕೆ ಸೈಲೆಂಟ್ ಆಗಿರ್ತಾರೆ, ಆದ್ರೆ ಇವರ ತಾಳ್ಮೆ ಪರೀಕ್ಷೆ ಮಾಡಿದ್ರೆ ಅವರ ಇನ್ನೊಂದ್ ಮುಖ ನೋಡ್ಬೇಕಾಗತ್ತೆ, ಹುಷಾರ್. ಏಳು, ಮುಖಕ್ಕೆ ಹೊಗಳಿಬೆ ದಿವಿಸಲ್ಲ. ಇವ್ರು ಯಾರಿಗಾದ್ರೂ ಹೊಗಳಿದ್ರೆ ಅದು ನಿಜವಾಗ್ಲೂ ಮನಸ್ಸಿಂದ ಬಂದಿರುತ್ತೆ. ಸುಮ್ನೆ ಐಸ್ ಹೊಡೆಯೋ ಜನ ಅಂದ್ರೆ ಇವರಿಗೆ ಆಗಲ್ಲ. ಸುಳ್ಳು ಹೊಗಳಿಕೆಗಿಂತ ಸತ್ಯವಾದ ಟೀಕೆಯನ್ನೇ ಇಷ್ಟಪಡ್ತಾರೆ. ಎಂಟು, ನಂಬಿಕೆನೇ ಜೀವನ. ಇವರಿಗೆ ಸಂಬಂಧಗಳಲ್ಲಿ ನಂಬಿಕೆನೇ ಮುಖ್ಯ. ಒಮ್ಮೆ ನಂಬಿಕೆ ದ್ರೋಹ ಮಾಡಿದ್ರೆ ಮುಗೀತು, ಆ ಸಂಬಂಧಕ್ಕೆ ಎಂಡ್ ಕಾರ್ಡ್ ಹಾಕ್ತಾರೆ. ಎರಡನೇ ಅವಕಾಶ ಅನ್ನೋದು ಇವರ ಡಿಕ್ಷನರಿನಲ್ಲೇ ತುಂಬಾ ಅಪರೂಪ.
ಒಂಬತ್ತು, ಸ್ವಲ್ಪ ದೂರದಲ್ಲೇ ಇರ್ತಾರೆ. ಇವರು ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಇರೋರು. ಯಾರು ವಿಷಯಕ್ಕೂ ಸುಮ್ನೆ ತಲೆ ಹಾಕಲ್ಲ. ಇದು ಅವರ ಅಹಂಕಾರ ಅಲ್ಲ, ಬದಲಾಗಿ ತಮ್ಮ ಪ್ರೈವಸಿಗೆ ಅವರು ಕೊಡುವ ಬೆಲೆ. ಹತ್ತು, ಕಾಂತದಂತೆ ಆಕರ್ಷಣೆ. ಇವರಲ್ಲಿ ಏನೋ ಒಂಥರದ ಸೆಳೆತ ಇರುತ್ತೆ. ಅವರ ಕಣ್ಣು, ಮಾತು ಎಲ್ಲವೂ ಬೇರೆಯವರನ್ನು ಆಕರ್ಷಿಸುತ್ತೆ. ಅವರ ನಿಗೂಢ ಸ್ವಭಾವವೇ ಅವರನ್ನು ಇನ್ನಷ್ಟು ಆಕರ್ಷಕವಾಗಿ ಮಾಡುತ್ತೆ. ಇವರ ಆಕರ್ಷಣೆ ಇದೆಯಲ್ಲ, ಅದರ ಹಿಂದೆ ಇರೋದು ಇವರ ಆಳವಾದ ಭಾವನೆಗಳು. ಹೊರಗಡೆಗೆ ಗಟ್ಟಿ ಇರೋರು ಪ್ರೀತಿಲ್ ಬಿದ್ರೆ ಹೇಗಿರ್ತಾರೆ? ಇವರನ್ನ ಪ್ರೀತಿಸೋದು ಒಂದ್ ರೀತಿ ವರ. ಆದ್ರೆ ಒಂದು ಕಂಡೀಷನ್ ಇದೆ. ಏನದು ಅಂತ ಹೇಳ್ತೀನಿ, ಮಿಸ್ ಮಾಡ್ಬೇಡಿ. ರಹಸ್ಯಗಳು ಭಾಗ ಮೂರು, ಭಾವನೆಗಳ ಸಾಗರ. ಹೊರಗಡೆಗೆ ಗಟ್ಟಿ ಅನಿಸ್ಬೋದು, ಆದ್ರೆ ಒಳಗಡೆ ಭಾವನೆಗಳ ದೊಡ್ಡ ಸಮುದ್ರನೇ ಇರುತ್ತೆ. ಖುಷಿ, ದುಃಖ, ಕೋಪ, ಪ್ರೀತಿ ಎಲ್ಲವನ್ನು ತೀವ್ರವಾಗಿ ಅನುಭವಿಸ್ತಾರೆ. ಆದರೆ ಅದನ್ನ ಹೊರಹಾಕನು ಸರಿಯಾದ ವ್ಯಕ್ತಿಗಾಗಿ ಕಾಯ್ತಾರೆ. ಹನ್ನೆರಡು, ಪತ್ತೆಗಾರಿ ಕಣ್ಣು. ಇವರ ಕಣ್ಣಿಂದ ಏನೂ ಮಿಸ್ ಆಗಲ್ಲ. ಚಿಕ್ಕ ಚಿಕ್ಕ ಡೀಟೇಲ್ಸ್ ಕೂಡ ಗಮನಿಸ್ತಾರೆ. ಇದೇ ಕಾರಣಕ್ಕೆ ಇವರು ಯಾವುದೇ ಸಮಸ್ಯೆಯ ಮೂಲವನ್ನು ಬೇಗ ಕಂಡುಹಿಡಿತಾರೆ. ಹದಿಮೂರು, ಪ್ರೀತಿಸಿದ್ರೆ ದೇವ್ರು. ಪ್ರೀತಿ ವಿಷಯಕ್ಕೆ ಬಂದ್ರೆ ಇವರಿಗಿಂತ ಬೆಸ್ಟ್ ಯಾರೂ ಇಲ್ಲ. ಪ್ರೀತಿಸಿದವರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ಅಷ್ಟೇ ಪೊಸೆಸಿವ್ ಕೂಡ ಆಗಿರ್ತಾರೆ. ತಮ್ಮವರನ್ನು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ. ಹದ್ನಾಲ್ಕು, ಸೋಷಿಯಲ್ ಆಗಿರ್ತಾರೆ. ಇವರು ಜನರ ಜೊತೆ ಚೆನ್ನಾಗಿ ಬೆರೀತಾರೆ ಮತ್ತು ಕನೆಕ್ಷನ್ಸ್ ಬೆಳೆಸೋದ್ರಲ್ಲಿ ನಿಪುಣರು. ಇವರು ಉತ್ತಮ ಕೇಳುಗರಾಗಿರ್ತಾರೆ. ಅದಕ್ಕೆ ಜನ ಇವ್ರ ಬಳಿ ಸಲಹೆ ಕೇಳಕ್ಕೆ ಬರ್ತಾರೆ. ಹದ್ನೈದು, ನಾನೇ ನನ್ನ ಬಾಸ್. ಇವರು ತಮ್ಮದೇ ಆದ ರೂಲ್ಸ್ ಫಾಲೋ ಮಾಡೋರು. ಹೀಗ್ ಮಾಡು, ಹಾಗ್ ಮಾಡು ಅಂತ ಹೇಳಿದ್ರೆ ಇವರಿಗೆ ಇಷ್ಟ ಆಗಲ್ಲ. ಅದ್ರಲ್ಲೂ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಓಕೆ, ಇವ್ರು ಬಾಸ್ ತರ ಇರ್ತಾರೆ ಸರಿ, ಆದ್ರೆ ತಮ್ಮವರಿಗೋಸ್ಕರ ಇವ್ರು ಬಾಡಿಗಾರ್ಡ್ ಕೂಡ ಆಗ್ತಾರೆ. ಅಷ್ಟೇ ಅಲ್ಲ, ಇವರ ಒಂದು ಸೀಕ್ರೆಟ್ ವೆಪನ್ ಇದೆ, ಅದು ಇವರ ನೋಟ. ಆ ನೋಟದ ಪವರ್ ಏನು ಅಂತ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡೋ ಯೋಚನೆನೂ ಮಾಡ್ಬೇಡಿ. ರಹಸ್ಯಗಳು ಭಾಗ ನಾಲ್ಕು. ಹದ್ನಾರು, ಕೆಲವೊಮ್ಮೆ ಏಕಾಂಗಿ. ಸೀರಿಯಸ್ ಆಗಿ ಏನಾದ್ರೂ ಯೋಚನೆ ಮಾಡ್ಬೇಕಾದ್ರೆ ಅಥವಾ ಪ್ಲಾನ್ ಮಾಡ್ಬೇಕಾದ್ರೆ ತಾವೊಬ್ರೇ ಇರಲು ಇಷ್ಟಪಡ್ತಾರೆ. ಈ ಮೀ ಟೈಮ್ ಅವರಿಗೆ ತಮ್ಮ ಶಕ್ತಿಯನ್ನ ರೀಚಾರ್ಜ್ ಮಾಡ್ಕೊಳ್ಳೋಕೆ ಬೇಕೇ ಬೇಕು. ಹದ್ನೇಳು, ಮಾತಂದ್ರೆ ಮಾತು. ಇವ್ರು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಲ್ಲ. ತುಂಬಾ ಪ್ರಾಮಾಣಿಕರು. ಇವ್ರು ಹೆಚ್ಚು ಮಾತಾಡಲ್ಲ, ಆದ್ರೆ ಇವರ ಕಾರ್ಯಗಳು ಮಾತಿಗಿಂತ ಜೋರಾಗ್ ಮಾತಾಡ್ತವೆ. ಹದ್ನೆಂಟು, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಬಾಡಿಗಾರ್ಡ್. ತಮ್ಮ ಪ್ರೀತಿ ಪಾತ್ರರಿಗೆ ಏನಾದ್ರೂ ತೊಂದರೆ ಬಂದ್ರೆ ಅವರಿಗಿಂತ ಮುಂಚೆ ಬಂದ್ ನಿಲ್ಕೋತಾರೆ. ತಮ್ಮವರನ್ನು ರಕ್ಷಿಸಲು ಜಗತ್ತನ್ನೇ ಎದುರು ಹಾಕೊಳ್ಳೋಕೆ ರೆಡಿ ಇರ್ತಾರೆ. ಹತ್ತೊಂಬತ್ತು, ಸ್ನೇಹಿತರ ಆಯ್ಕೆಯಲ್ಲಿ ಚೂಸಿ. ಇವರಿಗೆ ನೂರು ಜನ ಫ್ರೆಂಡ್ಸ್ ಬೇಕಾಗಿಲ್ಲ, ನಾಲ್ಕು ಜನ ಇದ್ರೂ ಕ್ವಾಲಿಟಿ ಫ್ರೆಂಡ್ಸ್ ಇರ್ಬೇಕು ಅಷ್ಟೇ. ಇವರ ಫ್ರೆಂಡ್ ಸರ್ಕಲ್ ಚಿಕ್ಕದಾಗಿರಬಹುದು, ಆದ್ರೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇಪ್ಪತ್ತು, ನೋಟದಲ್ಲೇ ಸುಟ್ಟು ಹಾಕ್ತಾರೆ. ಇವರಿಗೆ ಕೋಪ ಬಂದ್ರೆ ಮಾತಾಡೋದ್ ಬೇಕಾಗಿಲ್ಲ, ಅವರ ಒಂದು ನೋಟವೇ ಸಾಕು ಎದುರಿಗಿದ್ದರೂ ಸುಮ್ನಾಗೋಕೆ. ಆ ನೋಟದಲ್ಲಿ ಅಷ್ಟು ಪವರ್ ಇರುತ್ತೆ. ತಮ್ಮವರನ್ನು ರಕ್ಷಿಸಲು ಇದೇ ನೋಟವನ್ನು ಗುರಾಣಿಯಾಗಿಯೂ ಬಳಸ್ತಾರೆ. ಇಪ್ಪತ್ತೊಂದು, ಪಟ್ಟು ಬಿಡದ ಛಲವಾದಿ. ಇವರು ಸೋಲನ್ನು ಸುಲಭವಾಗಿ ಒಪ್ಕೊಳ್ಳಲ್ಲ. ಎಷ್ಟೇ ಕಷ್ಟ ಬಂದ್ರೂ ಮತ್ತೆ ಎದ್ದು ನಿಂತು ಗುರಿ ಮುಟ್ತಾರೆ. ಅಸಾಧ್ಯ ಅನ್ನೋ ಪದ ಇವರ ಡಿಕ್ಷನರಿನಲ್ಲೇ ಇಲ್ಲ. ಹೇಗನ್ಸ್ತು ಗುರು? ಇದೇ ಅಲ್ವಾ ವೃಶ್ಚಿಕ ರಾಶಿಯವರ ಅಸಲಿ ಕಥೆ?
ನಾನ್ ಹೇಳಿದ್ನಲ್ಲ, ಇವ್ರು ಸೈಲೆಂಟ್ ಆಗಿದ್ರು ಡೇಂಜರಸ್ ಅಂತ. ನಿನ್ ಪ್ರಕಾರ ನಾನ್ ಯಾವ್ದಾದ್ರೂ ಪಾಯಿಂಟ್ ಮಿಸ್ ಮಾಡಿದ್ರೆ ಕೆಳಗೆ ಕಾಮೆಂಟ್ನಲ್ಲಿ ಹೇಳು. ಈ ವಿಡಿಯೋ ಇಷ್ಟ ಆಗಿದ್ರ ಒಂದ್ ಲೈಕ್ ಕೊಟ್ಟು ನಿನ್ನ ಸ್ಕಾರ್ಪಿಯೋ ಫ್ರೆಂಡ್ ಜೊತೆ ಶೇರ್ ಮಾಡು. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.